ಕಲಿಯುಗದಲ್ಲಿ ಕೈಲಾಸ ಪರ್ವತನ ಹತ್ತಿರೋ ಮೊದಲನೇ ಮತ್ತೆ ಏಕೈಕ ವ್ಯಕ್ತಿ ಯಾರು ಗೊತ್ತಾ? ಮಿಲರೇಪ. 11ನೇ ಶತಮಾನದಲ್ಲಿ ಟಿಬೆಟ್ನಲ್ಲಿ ಇದ್ದಂತಹ ಒಬ್ಬ ಪ್ರಮುಖ ಯೋಗಿ, ಹಾಗೆ ಪ್ರಖ್ಯಾತ ಕವಿ ಕೂಡ. ಚಿಕ್ಕ ವಯಸ್ಸಿನಲ್ಲೇ ಕೊಲೆಗಾರನ ಪಟ್ಟವನ್ನ ಕಟ್ಕೊಂಡಿದ್ದ ಮಿಲರೇಪ ಪಶ್ಚಾತ್ತಾಪದಿಂದ ಜೀವನದ ಸತ್ಯವನ್ನ ಹುಡುಕ್ತಾ ಬೌದ್ಧ ಧರ್ಮದ ಅನುಯಾಯಿ ಆಗ್ತಾರೆ. ಗುರುಗಳ ಹುಡುಕಾಟದಲ್ಲಿದ್ದ ಮಿಲರೇಪ ಮಾರ್ಪ ಅವರ ಶಿಷ್ಯರಾಗ್ತಾರೆ. ಮಾರ್ಪ ಅವರ ಸಲಹೆಯಂತೆ ಕೈಲಾಸ ಪರ್ವತಕ್ಕೆ ಹೋಗಿ ಧ್ಯಾನವನ್ನ ಮಾಡ್ತಾರೆ. ಕೈಲಾಸ ಪರ್ವತಕ್ಕೆ ಹೋಗಿ ಜೀವಂತವಾಗಿ ವಾಪಸ್ ಬಂದಿರೋದು ಮಿಲರೇಪ ಮಾತ್ರ. ಹೀಗೆ ವಾಪಸ್ ಬಂದ ಮಿಲರೇಪಾಗೆ ಮಾರ್ಪ ಅವರೇ ಶಿಷ್ಯರಾಗ್ತಾರಂತೆ. ಮಿಲರೇಪ ಅವ್ರನ್ನ ಟಿಬೆಟ್ನ ಬುದ್ಧ ಅಂತಾನೆ ಕರೀತಾರೆ. ನಮ್ಮ ಹಿಂದೂಗಳಿಗೆ ಹೇಗೆ ಕೈಲಾಸ ಪರ್ವತ ಶಿವ ಮತ್ತೆ ಪಾರ್ವತಿಯ ವಾಸಸ್ಥಾನವೋ, ಹಾಗೆ ಟಿಬೆಟಿಯನ್ನರಿಗೆ ಅವರ ದೈವಗಳಾದ ಚಕ್ರಸಂವಾರ ಮತ್ತೆ ವಜ್ರಯೋಗಿನಿಯ ವಾಸಸ್ಥಾನ ಅದು. ದೇವರ ಹೆಸರುಗಳು ಬೇರೆ ಇರ್ಬೋದು, ನಾವು ಪೂಜೆ ಮಾಡೋ ರೂಪ ಬೇರೆ ಇರಬಹುದು, ಆದ್ರೆ ಆ ಶಕ್ತಿ ಅದು ಮಾತ್ರ ಒಂದೇ. ಮಿಲರೇಪ ಬಗ್ಗೆ ನೀವು ಮುಂಚೆ ಕೇಳಿದ್ರಾ? ಕಾಮೆಂಟ್ಸಲ್ಲಿ ನನಗೆ ತಿಳಿಸಿ. ಹೀಗೆ ಇಂಟ್ರೆಸ್ಟಿಂಗ್ ಕಥೆಗಳನ್ನ ಕೇಳೋಕೆ ಸ್ಪ್ರಿಂಕಲ್ ಆಫ್ ಸ್ಟೋರೀಸ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.